A one TV news ವೀಕ್ಷಕರಿಗೆ ಸ್ವಾಗತ. ಕಾಲುದಾರಿ ಒತ್ತುವರಿ ತೆರವುಗೊಳಿಸಿದ ಅಧಿಕಾರಿಗಳು. ಒತ್ತುವರಿ ತೆರವು ಕಾರ್ಯಾಚರಣೆಗೆ ಅಡ್ಡಿ ಬಂದರು ಬಿಡದೆ ತೆರವುಗೊಳಿಸಿ ವಾಪಸ್ ಬಂದ ಅಧಿಕಾರಿಗಳು. ಹೌದು ವೀಕ್ಷಕರೇ, ನಕಾಶೆಯಂತೆ ಕಾಲುದಾರಿ ಒತ್ತುವರಿಯಾಗಿದ್ದನ್ನ ಅಧಿಕಾರಿಗಳಿಗೆ ಜಮೀನುದಾರರು ಎಷ್ಟೇ ಅಡ್ಡ ಬಂದು ಮನವಿ ಮಾಡಿದರೂ ಅರ್ಜಿದಾರರು ಒಪ್ಪದೇ ಇರುವ ಕಾರಣಕ್ಕೆ ಕೊನೆಗೆ ತೆರವುಗೊಳಿಸಿ ವಾಪಸ್ ಆಗಿರುವ ಘಟನೆ ತಾಲೂಕಿನ ಚಿನ್ನಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾರಾಯಣಹಳ್ಳಿ ಗ್ರಾಮದಲ್ಲಿ ಇಂದು ನಡೆದಿದೆ. ತಾಲೂಕಿನ ದೊಡ್ಡಹಳ್ಳಿ ಗ್ರಾಮದ ಡಿಎನ್ ಆಂಜನೇಯ ರೆಡ್ಡಿ ಎಂಬಾತ ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ನಾರಾಯಣಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತು, ಹತ್ತೊಂಬತ್ತು, ಹದಿನೈದು, ಹನ್ನೊಂದು, ಹನ್ನೆರಡು, ಮೂವತ್ತು, ಹದಿಮೂರರ ಮುಖಾಂತರ ನಾಗದೇನಹಳ್ಳಿ ಗ್ರಾಮಕ್ಕೆ ಹಾದು ಹೋಗುವ ದಾರಿಯ ಸರ್ವೆ ಕಾರ್ಯವನ್ನ ಕೈಗೊಂಡು ಒತ್ತುವರಿ ತೆರವು ಮಾಡಿಕೊಡುವಂತೆ ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ಅರ್ಜಿ ಸಲ್ಲಿಸಿದರು. ಅದರಂತೆ ಕಂದಾಯ ಇಲಾಖೆಯ ರೆವಿನ್ಯೂ ಇನ್ಸ್ಪೆಕ್ಟರ್ ವಿನೋದ್ ಕುಮಾರ್, ಗ್ರಾಮ ಆಡಳಿತ ಅಧಿಕಾರಿ ಸಂಗೀತಾ ರಾಥೋಡ್, ತಾಲೂಕು ಭೂಮಾಪಕರಾದ ಖಾದರ್ ಸಾಬ್ ಅವರು ಪೊಲೀಸ್ ಸೂಕ್ತ ಬಂದೋಬಸ್ತ್ ಪಡೆದು ಒತ್ತುವರಿಯಾಗಿದ್ದು ಕಾಲು ದಾರಿಯನ್ನ ಗುರುತಿಸಿ ಜೆಸಿಬಿ ಮುಖಾಂತರ ತೆರವುಗೊಳಿಸಲು ಮುಂದಾದಾಗ ಕೆಲ ಜಮೀನುದಾರರು ನಮ್ಮ ಜಮೀನುಗಳ ಒಂದು ಕಡೆ ದಾರಿಯನ್ನ ಬಿಡುತ್ತೇವೆ, ಅದರಂತೆ ತಾವುಗಳು ದಾರಿ ಮಾಡಿಕೊಡಿ ಎಂದು ಅಧಿಕಾರಿಗಳಿಗೆ ಮನವೊಲಿಸುವ ಪ್ರಯತ್ನ ಪಟ್ಟರು. ಆದರೆ ಅರ್ಜಿದಾರರು ಒಪ್ಪದೇ ಇರುವ ಕಾರಣಕ್ಕೆ ಕಾಲುಗಾ ಕಾಲುದಾರಿ ನಕಾಶೆಯಂತೆ ಒತ್ತುವರಿಯಾಗಿದ್ದನ್ನ ತೆರವುಗೊಳಿಸಿ ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರಿಸಿದರು.
ನಡ್ಕೊಂಡು ಹೋಗು, ಕಾಲ್ದಾರಿ ಬಿಡ್ತೀವಲ್ಲ ನಾವು.
ಬಿಟ್ಕೊಂತೀರಲ್ಲ, ನಮ್ಮ ಜಮೀನುಗಳವ್ರು ನಮ್ಮ ಬಿಟ್ಕೊಡ್ತೀರಲ್ಲ. ಮುಂದ್ಗಡೆ ಆ ರೋಡ್ದಲ್ಲಿಂದ ಹಿಡಿದು ಸೀದಾ ಮುಖಕ್ಕೆ ಬಿಡ್ತೀರಲ್ಲ,
ಯಾರ ಯಾರನ್ನ ಬಂದ್ರೆ ಹೋಗ್ಲಿ ಬಿಡು. ಕಾಲ್ದಾರಿ ಅದು.
ಅದನ್ನೇ ಅನ್ಕೊಂತೀವಿ ನಾವು.
ಅದನ್ನ ನಾವೇನ್ ಮಾಡಕ್ಕಾಗಲ್ಲ ಅದು.
ಕಾಲುವೆ ಪೂರ ಇಲ್ಲ, ನಾಗದೇನಹಳ್ಳಿವರೆಗೂ ಕಾಲುವೆ ಇಲ್ಲ.
ಇದು ನೀವು ಹಿಂಗ್ ಮಾಡ್ಬೇಕಂದ್ರೆ ಕಾಲ್ ಕಾಲ್ ದಾರಿ ಇದೆ, ನಡ್ಕೊಂಡು ಹೋಗ್ಲಿ, ಬಿಟ್ಬಿಡ್ತೀವಿ.
ಇದು ಸಾರ್, ಇದು ಕಾಲ್ದಾರಿ.
ಒಂದ್ ಎರಡು ಅಡಿ ಮೂರ ಮೂರಡಿ ಅಷ್ಟೇ.
ಆ ಇಲ್ಲಿ ನೋಡಿ, ಇಲ್ಲಿ ಅಲ್ಲಿಂದ ಹಿಡಿದು ಅಲ್ಲಿಗೆ ಕಾಲುವೆ ಇರೋದು.
ನಡ್ಕೊಂಡು ಹೋಗ್ತಾ ಇರ್ಲಿ, ನಡ್ಕೊಂಡು ಬರ್ತಾ ಇರ್ಲಿ ಬಿಡು.
ಎಲ್ಲೋ ಇಲ್ಲಿವರೆಗೂ ಕಾಲುವೆ ಇರೋದು.
ಏನಾರ ಹತ್ತಡಿ ಅಂದ್ರೆ ಆಯ್ತು ಬಿಡು. ಬರ್ರಿ, ಲಾಸ್ಟ್ ಬರ್ಲಿ.
ಮಾಡ್ಕೊಂಡು ಬಾ,
ಅಲ್ಲಿಂದನೇ ಮಾಡ್ತಾ ಇರೋದು.
ಮಾಡ್ಕೊಂಡು ಬರ್ಲಿ.
చేస్తాను రాని ఉండపేలా సెంటర్లోనే పోర్లే.
ఇವಾಗ ఎಲ್ಲಿంದ ಬರ್ತಾ ఇదని చెప్తా ఉండారు రికార్డ్ ప్రకారం. వాళ్ళు ఏం చెప్తా ఉన్నారంటే, లేదా ఆ కళ్ళన్న అయిపోని, లేదా ఈ కళ్ళన్న అయిపోని, ఒక అంచుల జమీన్లకి తొందర లేకుండా అని వాళ్ళు చెప్తా ఉన్నారు. ఇప్పుడు మేడం అన్న వీళ్ళు ఏం చెప్తారు, మా పేపర్లో ఉండేది వీడు
మీరు ఏం చెప్తే మేము దానికి ఓకే.
కదపా రైతులు నేను చెప్పేది జమీన్లు స్పాట్లో ఉండేవాళ్ళు మీరు.
పర్లానే చూస్తా. కాదు, నాకే సమస్య ఉండేది ఆయప్పకే పాపమ,
ఉండు ఆయప్పకి సమస్య, ఆయప్పకి ప్రాబ్లం సాల్వ్
ఆయప్పదే జాస్తి
అందరికీ
చేద్దాము,
సమస్య.
సమస్యనప్ప రాదు వాళ్ళకే ఏం లేదు.
చేద్దాం చేద్దాం, తప్పేంలే. ఇప్పుడు నీళ్ళ కాలువ ఉండేది ఆ తనికా మోరీ తనికా మా ఇత ఇతకే ఉండేది, పొడవుకి కాలువ లేదు.
ఎవరికైనా రోడ్ ఉంటే అందరికీ సమస్యనే అనుకో.
ఏమన్నా ఆ మోరీ తనికా ఈ ముడకలాకే ఉండేది కాలువ ఉండేది.
లేదు కాదు బా, దాంట్లోనే ఉంచు, రికార్డులోనే ఉంచు.
మన
వాళ్ళిద్దరూ అట్ట ಅಂದ್ರೆ ಅವರು ಒಪ್ಕೊಂತಾ ಇಲ್ಲ. ಇಲ್ಲಿ ಇವಾಗ ಇಲ್ಲಿ ಎಂಟಡಿಯಲ್ಲಿ ಏನು ಮಾಡ್ತಿಲ್ಲ ಅಂದ್ರೆ.
ఫోన్ పాయింట్ పంచాయతీ మేనేజర్ చేసి ఇస్తాను.
కారం దానికి ఎత్తుగా పెట్టేస్తారు ఇట్లా చేయకుండా ఇట్లా మళ్ళీ రిస్కే. ఇది మళ్ళీ మట్టి మంచి అవసరం
ఏంది
ಯಾವ
<laughs>
మళ్ళీ అన్నమాట.
పాప క్లీనాಗಿ ಬಂದೈತೆ ಅವ್ರ ಜಮೀನು ಅವಾಗ. దిశాంక్ అంత ఉంది ఉంటుంది. అయ్యో, ఈ కడల ఆ కడల మాత్రం కాకుండా కదా కాయలు సెంటర్లో ఇడి.
ಇಲ್ಲಿಂದ ಸ್ಟಾರ್ಟ್.
ಹಳ್ಳಿ ಗ್ರಾಮದ ವಾಸಿಯಾದ ಡಿ ಎನ್ ಆಂಜನೇಯರೆಡ್ಡಿನಾದ ನಾನು ಹತ್ತೊಂಬತ್ತು ಸಬ್ ಒಂದರಲ್ಲಿ ನನ್ನ ರೇಷ್ಮೆ ಬೆಳೆ ತೋಟ ಇದ್ದು, ಅದಕ್ಕೆ ರಸ್ತೆ ಇಲ್ಲದ ಕಾರಣ ಎರಡು ವರ್ಷದ ಹಿಂದುಗಡೆನೆ ನಾನು ಅರ್ಜಿ ಹಾಕಿದ್ದೆ. ಅದರ ಫಲಶ್ರುತಿಯಾಗಿ ಈ ದಿನ ಬಂದು ಕಾರ್ಯದರ್ಶಿಗಳು ಹಾಗೂ ಆರ್ ಐ ಜಮೀನಿಗೆ ರಸ್ತೆ ಮಾಡಿಕೊಟ್ಟು ಕೊಟ್ಟಿದ್ದಾರೆ. ರಸ್ತೆ ಇದ್ದರೆ ನಮ್ಮ ಜೊತೆಯಲ್ಲಿರೋರಿಗೆ ಅನ್ನ ಅನೇಕ ಜನಕ್ಕೂ ಅನುಕೂಲ. ಅದ್ರ ಪ್ರಕಾರವಾಗಿ ನಂಗೆ ಅತಿಯಾಗಿ ಅನುಕೂಲ ಅಷ್ಟೇ. ಭಾಷೆಯಲ್ಲಿರೋ ರೀತಿಯಲ್ಲಿ, ಬೇರೆ ರೀತಿಯಲ್ಲ. ಬೇರೆ ರೀತಿಯಲ್ಲಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು, ಅದು ಚೆನ್ನಾಗಿಲ್ಲ ಅಂತೇಳಿ ಇದೇ ರೀತಿಯಾಗಿ ಮಾಡಿಸ್ಕೊಂಡಿದ್ವಿ.
ಹ್ಮ್. ಕಿರ
ರಸ್ತೆಯಿಂದ ನಾಗದೇನಹಳ್ಳಿಗೆ ಹೋಗೋರ್ಗೂ ಅನುಕೂಲ ಆಗ್ತದ, ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಅನುಕೂಲ ಆಗ್ತದ. ನಾರಾಯಣಹಳ್ಳಿಯವರು ಹೊರೆಗಳು ಸುತ್ತಾಕೊಂಡು ಹೊರ್ಕೊಂಡು ಹೋಗ್ತಾ ಇದ್ರು ರಸ್ತೆ ಇಲ್ಲದ ಕಾರಣ, ಎಲ್ಲ ಫೆನ್ಸಿಂಗ್ ಹಾಕ್ಸ್ಬಿಟ್ಟು. ಈಗ ಅವ್ರಿಗೆಲ್ಲ ಅನುಕೂಲ ಆದಂಗೆ ಅಲ್ಲ, ನಮಗಿನ್ನ ಹೆಚ್ಚಾಗಿ ನಾರಾಯಣಹಳ್ಳಿ ಗ್ರಾಮಸ್ಥರಿಗೆ ಅನುಕೂಲ.
ಅದಕ್ಕೆ.
ಈಗಲಿಕ್ಕೆ ನಾವು ಶಬಾಷ್ಗಿರಿ ಹೇಳ್ತೀರ, ಅವರೊಂದು ಇಲ್ದಿದ್ರೆ ನಾವು ರಸ್ತೆನೇ ಆಗ್ತಾ ಇರಲಿಲ್ಲ. ಹ್ಞೂ ಇಲ್ಲಿದ್ದವರು ಒತ್ತುವರಿ ಮಾಡ್ದಿರೋರು ಕೇಳಿದ ಕ್ವಶನ್ಗಳು, ಅವರ ಅದ್ರ ವಿರೋಧ ವ್ಯಕ್ತಪಡಿಸಿದ ರೀತಿ ಎಲ್ಲ ನೋಡಿದ್ರೆ ಅಧಿಕಾರಿಗಳು ಶಬಾಷ್ಗಿರಿಯಾಗಿ ಕೆಲಸ ಮಾಡಿಕೊಟ್ಟವ್ರು.
ಚಿಂತಾ ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ನಾರಾಯಣಹಳ್ಳಿಯ ಸರ ಗ್ರಾಮಕ್ಕೆ ಇವತ್ತು ನಾವು ಒತ್ತುವರಿ ತೆರವುಗೊಳಿಸೋಕ್ಕೆ ಬಂದಿದ್ದೀವಿ. ಆ, ಇವತ್ತು ಉದ್ದೇಶ ಏನಂತ ಹೇಳಿದ್ರೆ, ಆ, ಸ ಗ್ರ- ನಾರಾಯಣಹಳ್ಳಿ ಗ್ರಾಮದ ಆ, ಸರ್ವೆ ನಂಬರು ಇಪ್ಪತ್ತು, ಹತ್ತೊಂಬತ್ತು, ಹದಿನೈದು, ಹದಿಮೂರು ಹಾಗೂ ಹನ್ನೊಂದರಲ್ಲಿ ಕಾಲುದಾರಿ ಹೋಗಿತ್ತು ಹೋಗಿತ್ತು ಈ ಕಾಲುದಾರಿಯನ್ನು ಕಾಲುದಾರಿಯನ್ನು ಈ ಆ, ಭೂ ಹಿಡಿದಾರರೆಲ್ಲ ಒತ್ತುವರಿ ಮಾಡ್ಕೊಂಡಿದ್ದರು. ಈ ಹೊಡ್ಕೊ ಒತ್ತುವರಿ ಮಾಡ್ಕೊಳ್ಳೋದ ಒಂದು ಇದರಲ್ಲಿ ಶ್ರೀಮಾನ್ ಆಂಜನೇಯ ಅವರು ಒಂದು ನಮ್ಮ ತಾಲೂಕು ಕಚೇರಿಗೆ ಅರ್ಜಿಯನ್ನು ಕೊಟ್ಟಿದ್ದರು, ಈ ಒತ್ತುವರಿ ತೆರವುಗೊಳಿಸಕ್ಕೆ ಅಂತ. ಈ ಒತ್ತುವರಿ ತೆರವುಗೊಳಿಸೋಕ್ಕೆ ಇವತ್ತು ಮಾನ್ಯ ತಹಸೀಲ್ದಾರ ಆದೇಶದಂತೆ ಇವತ್ತು ನಾವು ಸ್ಥಳಕ್ಕೆ ಬಂದು ಜಾಗ ಎಲ್ಲಿ ಕಾಲುದಾರಿ ಬರುತ್ತೆ ಅಲ್ಲೆಲ್ಲ ಗುರುತಿಸಿ ಈ ಒಂದು ಪೊಲೀಸರ ಸಹಾಯದಿಂದ ಬಂದೋಬಸ್ತ್ನಲ್ಲಿ ಈ ಒತ್ತುವರಿ ಒತ್ತುವರಿ ತೆರವುಗೊಳಿಸಿರುತ್ತೇವೆ. ಪೊಲೀಸ್ ಅಧಿಕಾರಿಗಳಿಗೂ ಹಾಗೂ ಈ ಊರಿನ ಗ್ರಾಮಸ್ಥರಿಗೂ ವಂದನೆಗಳನ್ನು ಸಲ್ಲಿಸ್ತೇವೆ.